ಗೌರಿ ಎಂತ ಮಾಡ್ತಿದ್ದೆ? ಬರವ ನಾನು ನೋಡು ಗೌರಿ. ಹಾಂ ಓಲ್ ತೋರ್ಸವೋ. ಹಾಯ್ ಹಲೋ ಎಲ್ಲೋ ಹೆಂಗಿದ್ದಿ? ಆರಾಮಿದ್ದೇಳ ಅನ್ಕೋತಾ ಇದ್ದೆ. ನಾನು shwetabhat, Shreebala YouTube ಚಾನಲ್ಗೆ ನಿಮಗೆಲ್ಲಕ್ಕೂ ಸ್ವಾಗತ. ನಾನಿವತ್ತೊಂದು ಡೇ ವ್ಲಾಗ್ ಮಾಡ್ತಾ ಇದ್ದೆ. ಬೆಳಗ್ಗೆ ಇವಾಗ ಸಮಯ ಬಂದುಬಿಟ್ಟು ಹತ್ತು ಗಂಟೆ ಆತೇನೋ, ಸಿಕ್ಕಾಪಟ್ಟೆ ಬಿಸಿಲಿದ್ದು. ಆದರೆ ಮೊನ್ನೆ ಮತ್ತು ನಿನ್ನೆ ಎಲ್ಲ ಸುಮಾರು ಮಳೆ ಬಂದಿದ್ದಕ್ಕೆ ಇವತ್ತು ಸ್ವಲ್ಪ ಅಡ್ಡಿ ತಂಪಾಗಿದ್ದು, ಗೆದ್ದೆ ಎಲ್ಲ ಸ್ವಲ್ಪ ಹಸಿ ಹಸಿ ಇದ್ದು, ಹಾಗಾಗಿ ಇಲ್ಲಿ ಓಡಾಡ್ಲೆಲ್ಲ ಚೆನ್ನಾಗಿರ್ತು, ಕೆಲಸ ಮಾಡಲು ತಂಪಾಗ್ತು. ಹಂಗಾಕೊಂಡು ನಾನು ಬೈಂದೆ, ನನ್ನ ಸಂತಿಗೆ ಅಮ್ಮ ಬೈಂದಲ್ಲಿದ್ದು ಬಾಳೆ ಎಡೆಯನ್ನು ಸವರ್ತಾ ಇದ್ದು. ಈಗ ಮಳೆಗಾಲ ಇನ್ನೇನು ಸ್ಟಾರ್ಟ್ ಆಗ್ತಲೆ, ಹಾಗಾಗಿ ಮಳೆಗಾಲದ ಕೆಲಸಗಳೆಲ್ಲ ಶುರುವಾಗ್ಬಿಡ್ತು ಹಳ್ಳಿಗಳಲ್ಲಿ. ಈ ಥರ ತೋಟ ಎಲ್ಲ ಕ್ಲೀನ್ ಮಾಡ್ಕೊಂಬುದು, ಹಾಗೆ ತೋಟದ ಕಾಲ್ಗೆ ಮಾಡೋದು, ಸೊದೆ ತೆಕ್ಕೊಂಬುದು, ಮತ್ತು ಗದ್ದೆ ಇದ್ದವಕ್ಕಂತೂ ಯಾವಾಗಲೂ ಕೆಲಸ ಇರ್ತವೆ. ಮಳೆಗಾಲ ಬಂದ ಕೂಡಲೇ ಅಂತೂ ಸಿಕ್ಕಾಪಟ್ಟೆ ಕೆಲಸ ಸ್ಟಾರ್ಟ್ ಆಗಿಬಿಡ್ತು. ಆ ಕೆಲಸ ಎಲ್ಲ ಮಾಡ್ಕೊಂಬ ಅಂತ ನಾನು ನಾನೀಗ ಜಸ್ಟ್ ಬಂದೆ ಅಷ್ಟೇ. ಆಯಿ ಆಗಲೇ ಬೈಂದು ಆಲ್ರೆಡಿ ಅದರದ್ದು ಆಲ್ಮೋಸ್ಟ್ ಕೆಲಸ ಎಲ್ಲ ಆಗ್ತಾ ಬೈಂದು. ನಮ್ಮನೆ ಗೌರಿ ಅಂತೂ ಆರಾಮಾಗಿ ಮೆಂದ್ಕೊತಾ ಇದ್ದು, ಪಾಪ ಅದೊಬ್ಬನೇ ಇದ್ದು ಇವತ್ತು. ಅದಕ್ಕೆ ಮಗಳು ಬೈಂದಿಲ್ಲ ಗದ್ದೆಗೆ, ಇದೊಬ್ಬನೇ ಬೈಂದು ನೋಡಿ ಹೆಂಗೈದು ಪಾಪ. ಅದ್ರ ಪಾಡಿಗೆ ಅದು ಮೆನ್ಕತ್ತಾ ಇರಲಿ, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತೆ. ಅಲ್ಲಿ ಮೊಗೆ ಗೆದ್ದೆ ಕಾಣಿಸ್ತಾ ಇದ್ದಲ್ಲಿ ಅಲ್ಲಿ ಒಂದಷ್ಟು ಟೊಮೆಟೊ ಹಣ್ಣು ಇದು, ಅದನ್ನು ಕೊಯ್ಕೊಂಡು ಹೋಪ್ಪ ಅಂತ ಬಂದದ್ದು ನಾನು. ಹಾಗೆ ಇದೆಲ್ಲ ನಿಮಗೂ ತೋರಿಸುವ ಅಂತ ಅನ್ನಿಸ್ತು, ಅದಕ್ಕೆ ಇಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೆ. Welcome back to my channel Shreebala YouTube ಚಾನಲ್ಗೆ ನಿಂಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿದ್ರಲ್ಲ ಹೇಳಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಂಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೆ. Let's continue. ವಜ್ಜೆ ಕಟ್ಟಾತ ಆಯಿ ನನಗಿಂತ ಮುಂಚೆನೇ ತೋಟಕ್ಕೆ ಬಂದಿದ್ದರು. ಅವರು ಅಡಿಕೆ ಹಾಳೆಗಳ ವಜ್ಜೆ ಕಟ್ತಾಯಿದ್ರು. ಅದೊಂದು ಚೂರು ವೀಡಿಯೋ ಮಾಡಿಕೊಂಡೆ, ಯಾಕಂದರೆ ಇದು ನಮ್ಮ ಕಡೆಗಳಲ್ಲಿ ಮಳೆಗಾಲಕ್ಕಿಂತ ಮುಂಚೆ ಮಾಡುವಂತಹ ಒಂದು ದೊಡ್ಡ ತಯಾರಿ. ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಎಲ್ಲ ಮನೆಗಳಲ್ಲೂ ಈ ರೀತಿ ಮಾಡಿಟ್ಕೊಳ್ತಾರೆ. ಮಳೆಗಾಲದಲ್ಲಿ ನೀರು ಕಾಯಿಸೋದಕ್ಕೆ, ಬೆಂಕಿ ಹಾಕೋದಕ್ಕೆ ಅಥವಾ ಸೌದೆ ಒಲೆಗೆ ಸ್ಟಾರ್ಟಿಂಗ್ ಬೆಂಕಿ ಹಾಕೋದಕ್ಕೆಲ್ಲ ತುಂಬ ಯೂಸ್ ಆಗುತ್ತೆ. ಹಾಗಾಗಿ ಅದನ್ನು ಮಾಡಿಟ್ಕೋತೀವಿ. ಹಾಗೆ ಅಡುಗೆಗೆ ನಂಗೆ ಸ್ವಲ್ಪ ಕರಿಬೇವು ಸೊಪ್ಪು ಬೇಕಿತ್ತು, ಅದನ್ನು ತೋಟದಿಂದನೇ ಕುಯ್ಕೊಂಡು ಹೋಗೋಣ ಅಂತ ಅದನ್ನು ಕುಯ್ಕೊಂಡೆ. ಅದಾದ ನಂತರ ಅಪ್ಪೆ ಹುಳಿ ಮಾಡೋಣ ಅಂತ ಅಂದ್ಕೊಂಬಿಟ್ಟು ಒಂದು ಮಾವಿನಕಾಯಿ ಕೊಯ್ಯೋಣ ಅಂತ ಅಲ್ಲಿಗೆ ಹೋದೆ.
ಹವ್ಯಕ್ರಿಂಗೆ ಆಲ್ಮೋಸ್ಟ್ ಅಪ್ಪೆ ಹುಳಿ ಇಲ್ಲದೆ ಹೋದರೆ ಊಟ ಅಷ್ಟು ಸೇರ್ತಿಲ್ಲ ಈ ದಿನದಲ್ಲಿ. ಹಂಗಾಗಿ ಒಂದು ಆಪಸ್ಕಾಯಿ, ತೋತಾಪುರಿ ಅಂತ ಹೇಳ್ತೀವಲ್ಲಿ, ಆಪಸ್ಕಾಯಿ ಕೊಯ್ದೆ. ಮರಕ್ಕೆ ಎಷ್ಟಾದರೂ ಬೈಂದ್ಲೆ ಅದ್ರ ಅಡ್ಡಿಲ್ಲ, ನಂಗೋಗಿ ಸಾಕಪಷ್ಟು ಅಂತೂ ಬೈಂದು. ಈ ಸಲ ಮಾವಿನಕಾಯಿ ಇಲ್ಲ ಇಲ್ಲ ಅಂತ ಹೇಳ್ತಿದ್ರು, ನಂಗೋಗಿ ಸಾಕಪಷ್ಟು ಮಾವಿನಕಾಯಿ ಬೈಂದು. ಇದ್ರದ್ದು ಹಣ್ಣು ಸೂಪರ್ ಆಗ್ತು, ಆದರೆ ಹಣ್ಣಿನ ತನಕ ಇಡ್ಲಾಗ್ತಿಲ್ಲ, ಅಂದರೆ ಮಂಗಗಳು ಇರ್ತಿಲ್ಲ ಅಲ್ಲಿ. ಹಾಗಾಗಿ ಗೊಜ್ಜು ಅಥವಾ ಅಪ್ಪೆ ಹುಳಿ ಮಾಡಿ ಖಾಲಿ ಮಾಡ್ತೀಯ. ನೋಡಿ ಎಷ್ಟು ಕೆಂಪಾಯ್ದೊಳಿ, ತಿಂಬಲು ಸಖತ್ತಾಗಿರ್ತು. ಉಪ್ಪು ಖಾರ ಹಾಕೊಂಡು ತಿಂಬುದಕ್ಕೂ ಚೆನ್ನಾಗಿತ್ತು. ಅಪ್ಪೆ ಹುಳಿ ಮಾತ್ರ ಸಖತ್ತಾಗ್ತು. ಹಾಗಾಗಿ ಅಪ್ಪೆ ಹುಳಿ ಮಾಡುವ ಅಂತ ಸ್ಪೆಷಲ್ಲಾಗಿ ಕೊಯ್ಕೊಂಡು ಇವತ್ತು ಮಧ್ಯಾಹ್ನಕ್ಕೆ ಅಪ್ಪೆ ಹುಳಿ ಇವತ್ತು ಅಡುಗೆ. ನಂಗೆ ನಿಜ ಖುಷಿ ಆಗ್ತು ಅಪ್ಪೆ ಹುಳಿಯಲ್ಲಿ ಊಟ ಮಾಡೋದು ಅಂತಂದರೆ. ಅದಕ್ಕೆ ರಾಶಿ ಖುಷಿಯಲ್ಲಿ ಹೇಳ್ಕೊತಾ ಇದ್ದೆ ಇವತ್ತು ಅಪ್ಪೆ ಹುಳಿ ಊಟ ಹೇಳಿ.
ಮನೆಗೆ ಬಂದು ಅಡುಗೆ ಮಾಡುವಾಗ ಒಂದು ಹೆಲ್ದಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಇದನ್ನು ನಾನು ಪ್ರತಿದಿನ ತಿಂತೀನಿ, ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಇದು ನಾನು ಮೊನ್ನೆ ಮಾಡಿದ್ದು ಹೆಲ್ದಿ ಫುಡ್ ಇದು. ಇದು ತುಂಬ ಚೆನ್ನಾಗಾಗ್ತು ತಿನ್ನೋದಕ್ಕೆ, ಸೇಮ್ ಐಸ್ ಕ್ರೀಮ್ ಥರ ಅನ್ನಿಸ್ತು. ಮತ್ತು ಹೈ ಪ್ರೋಟೀನು ಎಲ್ಲದೂ ಇದರಲ್ಲಿ ಇಪ್ಪೋದಕ್ಕೆ ತಿಂಬುದಕ್ಕೂ ಚೆನ್ನಾಗಾಗ್ತು ಮತ್ತು ದೇಹಕ್ಕೂ ರಾಶಿನೇ ಒಳ್ಳೆಯದಿದು. ಇದನ್ನು ನಾನು ಸುಮಾರು ಒಂದು ಅಷ್ಟು ಐಟಮ್ಸಿಂದ ಮಾಡಿದ್ದೆ. ಮತ್ತು ಡ್ರೈ ಫ್ರೂಟ್ಸ್ನ ಇದರಲ್ಲಿ ಯೂಸ್ ಮಾಡ್ತೆ. ಹಾಗೆಯೇ ಇದಕ್ಕೆ ಸಕ್ಕರೆ ಹಾಕಿದ್ಮೇಲೆ ಬೆಲ್ಲ ಹಾಕಿದ್ದೆ. ತುಂಬಾ ರುಚಿಯಾಗಿ ಬತ್ತು ಇದು. ಮಾಡಿ ಒಂದು ದಿನ ಆದ ನಂತರ ತಿನ್ನವು, ಸಖತ್ ಟೇಸ್ಟ್ ಆಗ್ತು. ಮತ್ತು ದೇಹಕ್ಕೂ ಕೂಡ ರಾಶಿ ಒಳ್ಳೆಯದಾದ್ದಕ್ಕೆ ಇದನ್ನು ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೆ. ಹಿಮೋಗ್ಲೋಬಿನ್ ಕಡಿಮೆ ಇದ್ದವಕ್ಕೆಲ್ಲ ಇದು ತುಂಬಾ ಒಳ್ಳೆಯದು. ಇದನ್ನು ಡೈಲಿ ಮಾಡ್ಕೊಂಡು ತಿನ್ನೋಂಥದ್ದು ರಾಶಿನೇ ಚಲೋದು ದೇಹಕ್ಕೆ. ಇದನ್ನು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಒಂಥರ ಐಸ್ ಕ್ರೀಮ್ ಥರ ಆಗ್ತು ತಿಂಬ್ಲೆ ಅಂಥೇಳಿ. ಬಟ್ ಫ್ರಿಜ್ಜಿನಲ್ಲಿ ಇಡೋದೇನೆ ಮ ಆಗಿದ್ದಾಗ ಮಾಡ್ಕೊಂಡು ಆಗಿದ್ದಾಗಲೂ ತಿನ್ಲಕ್ಕೂ ರಾಶಿನೇ ಒಳ್ಳೆಯದು ದೇಹಕ್ಕೆ. ಹಿಮೋಗ್ಲೋಬಿನ್ ಲೆವೆಲೆಲ್ಲ ಕಡಿಮೆ ಇದ್ದು ಅಂತಾದರೆ ಇದನ್ನು ಮಾಡ್ಕೊಂಡು ತಿಂಬುದ್ರಿಂದ ರಾಶಿನೇ ಬೇಗ ಹಿಮೋಗ್ಲೋಬಿನ್ ರಿಕವರಿ ಆಗ್ತು. ನನಗೂ ರಾಶಿ ಹಿಮೋಗ್ಲೋಬಿನ್ ಕಡಿಮೆ ಇದ್ದು ಅಂತ ಹೇಳಿದ್ದಕ್ಕೆ ನಾನು ಇದನ್ನು ಡೈಲಿ ತಿಂತೆ. ಹಾಗಾಗಿ ಈ ರೆಸಿಪಿನ ನಿಗಳ ಜೊತೆನೂ ಶೇರ್ ಮಾಡ್ಕೊಂಬ ಅಂದ್ಕೊಂಡೆ. ಎಂತಕ್ಕೆ ತುಂಬ ಯೂಸ್ ಆಗ್ತು ಈ ರೆಸಿಪಿ. ಇದನ್ನು ಹೆಂಗೆ ಮಾಡೋದು ಅಂತ ಹೇಳ್ತೆ ನೋಡಿ, ಕಾಣಿಸ್ತಾ ಇದ್ದು ಅನ್ಕತೆ. ಇದಕ್ಕೆ ಒಂದು ಬೇಕಪ್ಪ ಇಂಗ್ರೀಡಿಯೆಂಟ್ಸ್ ಹೇಳ್ತೆ. ದ್ರಾಕ್ಷಿ, ಒಣ ದ್ರಾಕ್ಷಿ ತಗೊಂಡೆ, ಅದ್ರ ಸಂತಿಗೆ ಖರ್ಜೂರ ಮತ್ತು ಒಂದು ಅಥವಾ ಎರಡು ಬಾಳೆಹಣ್ಣು, ಚೆನ್ನಾಗಿ ಹಣ್ಣಾಗಿರುವಂಥ ಬಾಳೆಹಣ್ಣು, ಯಾವ ಬಾಳೆಹಣ್ಣಾದರೂ ನಡೀತು. ಬಾಳೆಹಣ್ಣು ಬಾಳೆಹಣ್ಣು ಇಲ್ಲ ಅಂತಂದರೆ ಸ್ಕಿಪ್ ಮಾಡಲಡ್ಡಿಲ್ಲ, ಏನೂ ಸಮಸ್ಯೆ ಬರ್ತಿಲ್ಲ. ಬಾಳೆಹಣ್ಣು ಇಲ್ಲದೆ ಹೋದರೂ ಟೇಸ್ಟ್ ಆಗ್ತು. ನಾನು ಬಾಳೆಹಣ್ಣನ್ನು ಯೂಸ್ ಮಾಡ್ತೆ ಅಷ್ಟೇ. ಬಾಳೆಹಣ್ಣು ಇಲ್ಲ ಅಂತಂದರೆ ಅದನ್ನು ಬಿಡ್ಲಡ್ಡಿಲ್ಲ. ಇಲ್ಲಾಂದರೆ ನೀವು ಸೇಬು ಹಣ್ಣು ಏನಾದರೂ ಹಾಕ್ಕೊಳ್ಳೋ ಅಂತಿದ್ದರೆ ಹಾಕ್ಕೊಳ್ಳಿ, ಆದರೆ ಅಷ್ಟೊಂದು ಟೇಸ್ಟ್ ಬರ್ತಿಲ್ಲ, ಅಡ್ಡಿಲ್ಲ ಅಷ್ಟೇ. ಅದ್ರ ಜೊತೆಗೆ ಶೇಂಗಾ ಮತ್ತು ಗೋಡಂಬಿನ ಯೂಸ್ ಮಾಡ್ತಾಯಿದ್ದೆ. ಇದನ್ನೆಲ್ಲ ಇದನ್ನು ಸುಮಾರು ಹೊತ್ತಾತು ನಾನು ನೆನೆಸಿಟ್ಟು. ಅಂತ ನೆನೆಸಿಟ್ಟದೆ ಹೋದರೆ ಇದು ಬೀಸೋದಕ್ಕೆ ಬತ್ತಿಲ್ಲ, ಸೀಡ್ಸ್ ಇದ್ದು ಇದಕ್ಕೆ ಖರ್ಜೂರಕ್ಕೆ. ಹಾಗಾಗಿ ಇದನ್ನು ಸ್ವಲ್ಪ ಹೊತ್ತು ನೆನೆಸಿಟ್ಕೊಂಡು ಇದ್ರ ಜೊತೆಗೆ ದ್ರಾಕ್ಷಿನೂ ನೆನೆಸಿದ್ದೆ. ದ್ರಾಕ್ಷಿ ನೆನೆಸೋವಂತೇನಿಲ್ಲ, ನನಗೆ ಮರ್ತೋಗ್ತು ಅಂದ್ಕೊಂಡು ನಾನು ದ್ರಾಕ್ಷಿ ಮತ್ತು ಖರ್ಜೂರ ಒಟ್ಟಿಗೆ ನೆನೆಸಿಟ್ಕೊಂಡೆ. ಇದ್ರ ಸಂತಿಗೆ ಒಂದು ಅಥವಾ ಎರಡು ಮುಷ್ಟಿ ಅಪ್ಪಷ್ಟು, ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಇಷ್ಟೇ ಹಾಕುವಂತೇನಿಲ್ಲ, ನಿಮಗೆ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ಮಾಡ್ಕೊಳ್ಳಿ, ಅಥವಾ ಕಡಿಮೆ ಬೇಕು ಅಂತಂದರೆ ಕಡಿಮೆ ಮಾಡ್ಕೊಳ್ಳಿ. ನಾನು ಎರಡು ಮುಷ್ಟಿ ಅಪ್ಪಷ್ಟು ಇಲ್ಲಿ ಶೇಂಗಾವನ್ನು ತಗೋತಾ ಇದ್ದೆ. ಅದ್ರ ಸಂತಿಗೆ ಒಂದು ನಾಲ್ಕು ಐದು ಗೋಡಂಬಿನ ಹಾಕ್ಕೊಂಡ್ರೆ ಸಾಕಾಗ್ತು. ಗೋಡಂಬಿ ಜಾಸ್ತಿ ಬೇಕಾಗ್ತಿಲ್ಲ, ನಾಲ್ಕು ಅಥವಾ ಐದು ಗೋಡಂಬಿ ಹಾಕ್ಕೊಂಡ್ರೆ ಸಾಕು. ನೋಡಿ, ಇಷ್ಟೇ ನಾನು ಗೋಡಂಬಿ ಹಾಕ್ತಾ ಇದ್ದದ್ದಿಲ್ಲಿ. ಗೋಡಂಬಿ ಮತ್ತು ದ್ರಾ ಮತ್ತು ಶೇಂಗಾವನ್ನು ನಾನಿಲ್ಲಿ ನೆನೆಸ್ತಾ ಇಲ್ಲ. ಎಂತಕ್ಕೆ ಅಂತಂದರೆ ಅದನ್ನು ನೆನೆಸಿ ಬೀಸುವಂಥ ಅವಶ್ಯಕತೆ ಏನೂ ಇರ್ತಿಲ್ಲ. ಒಂದು ಸಲ ಜಸ್ಟ್ ನೀರಿಗೆ ಹಾಕೋದು. ಎಂತಕ್ಕೆ ಅಂತಂದರೆ ಅದರಲ್ಲಿ ಏನಾದರೂ ಪೌಡರ್ ಗಿೌಡರೆಲ್ಲ ಯೂಸ್ ಮಾಡಿರ್ತವಲ್ಲ, ಹಾಳಪ್ಲ ಗಾಳಿ ಅದೆಲ್ಲ ಚೆನ್ನಾಗಿ ಹೋಗಲಿ ಅಂತ ತೊಳ್ಕೊಂಡು ಇದನ್ನು ಯೂಸ್ ಮಾಡುವಂಥದ್ದು. ನೋಡಿ, ಇದನ್ನು ಮೊದಲು ಬೀಸ್ಕೊಳ್ಳವು. ಒಂದು ರೌಂಡ್ ಇದನ್ನು ಬೀಸ್ಕೊಂಡು ಸ್ವಲ್ಪ ನುಂಪಾಗ್ತಾ ಇದ್ದಂಗೆ ಸಂತಿಗೆ ಇದನ್ನು ಆ್ಯಡ್ ಮಾಡ್ಕೊಳ್ಳವು. ಇದಕ್ಕೆ ನಿಮಗೆ ಎಷ್ಟು ಸಿಹಿ ಬೇಕು ಅಷ್ಟು, ಅಂದರೆ ಒಬ್ಬೊಬ್ಬಂಗೆ ಜಾಸ್ತಿ ಬೇಕಾಗ್ತದೆ, ಒಬ್ಬೊಬ್ಬಂಗೆ ಕಡಿಮೆ ಬೇಕಾಗ್ತು. ಮತ್ತು ಖರ್ಜೂರನೂ ಇಪ್ಪುದಕ್ಕೆ ಸ್ವಲ್ಪ ಸಿಹಿ ಆಗ್ತು. ಹಾಗಾಗಿ ಎಷ್ಟು ಸಿಹಿ ಬೇಕು ಅಷ್ಟು ನೋಡ್ಕೊಂಡು ಹಾಕಿ ಅದರ ಜೊತೆಗೆ ಬಾಳೆಹಣ್ಣನ್ನು ಸೇರಿಸಿ ಬೀಸ್ಕೊಳ್ಳಿ. ಈ ಥರ ಒಂದು ಸಲ ಬೀಸ್ಕೊಂಡು ಅದನ್ನು ಚೆನ್ನಾಗಿ ಕಾಸ್ಕೊಳ್ಳವು. ಕಾಸ್ಕೊಂಡು ಆ ನಂತರ ಅದನ್ನು ನಿಮಗೆ ಯಾವ ರೀತಿ ಬೇಕು ಅಂದರೆ ಆಗಲೇ ತಿಂತಿ ಅಂತಾದರೆ ಅದನ್ನು ಹಾಗೇನೂ ತಿನ್ಲಕ್ಕು, ಅಥವಾ ಒಂದಿನ ಫ್ರೀಝರ್ನಲ್ಲಿ ಇಟ್ಕೊಂಡು ಈ ರೀತಿ ತಿಂಬುದು ಅಂತ ಆದರೆ ಹಸಿ ಶೇಂಗಾದ ವಾಸನೆ ಯಾರಿಗೆ ಅಷ್ಟಾಗಿ ಹಿಡಿಸ್ತಿಲ್ಯೋ ಅಂಥವು ಈ ರೀತಿಯಾಗಿ ಮಾಡ್ಕೊಂಡು ತಿಂದರೆ ಇದು ತುಂಬಾ ರುಚಿನೂ ಆಗ್ತು. ಹಾಗೆ ಸೇಮ್ ಅದು ಐಸ್ ಕ್ರೀಮ್ ಥರನೂ ನಿಮಗೆ ಟೇಸ್ಟು ಕೊಡ್ತು.
ಇದು
ಹಾಗೆ ಇದು ದೇಹಕ್ಕೂ ಕೂಡ ರಾಶಿನೇ ಒಳ್ಳೆಯದು. ಯಾಕೆ ಅಂತಂದರೆ ನಾವಿಲ್ಲಿ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡೋದಕ್ಕೆ ದೇಹಕ್ಕೆ ತುಂಬ ಒಳ್ಳೆಯದಾಗ್ತು. ಇದನ್ನು ಪ್ರತಿದಿನ ಮಾಡ್ಕೊಂಡು ತಿಂಬುದ್ರಿಂದ ತುಂಬ ಬೇಗ ಹಿಮೋಗ್ಲೋಬಿನ್ ಲೆವೆಲ್ ರಿಕವರಿ ಆಗ್ತು. ಹಾಗಾಗಿ ನಿಂಗನೂ ಇದನ್ನು ಮಾಡ್ಕೊಳ್ಳಿ, ಅಟ್ಲೀಸ್ಟ್ ಟ್ರೈ ಆದರೂ ಮಾಡಿ ಹೇಗೆ ಮಾಡೋದು ಅಂತ. ಮತ್ತು ಇದಕ್ಕೆ ಸಕ್ಕರೆನ ಯೂಸ್ ಮಾಡಬೇಡಿ, ಆದಷ್ಟು ಬೆಲ್ಲವನ್ನು ಹಾಕಿ ಸಿಹಿಗೆ. ಜಾಸ್ತಿ ಏನು ಸಿಹಿ ಬೇಕಾಗ್ತಿಲ್ಲ, ಎಂತಕ್ಕೆ ಅಂತಂದರೆ ಖರ್ಜೂರ ಮತ್ತು ದ್ರಾಕ್ಷಿಯನ್ನು ಯೂಸ್ ಮಾಡೋದಕ್ಕೆ ಬಾಳೆಹಣ್ಣು ಹಾಕಿರ್ತಾ, ಹಾಗಾಗಿ ಜಾಸ್ತಿ ಏನು ಸಿಹಿ ಇದಕ್ಕೆ ಆ್ಯಡ್ ಮಾಡುವಂಥದ್ದೇನು ಇರ್ತಿಲ್ಲ. ಹಾಗಾಗಿ ಸಕ್ಕರೆ ಬದಲಾಗಿ ನಾನಿಲ್ಲಿ ಬೆಲ್ಲವನ್ನು ಬಳಸ್ತಾ ಇದ್ದೆ. ನೋಡಿ, ಬೆಲ್ಲ ಹಾಕಿದ್ರೂ ಅದರ ಬಣ್ಣ ಏನು ಚೇಂಜ್ ಆಗ್ತಿಲ್ಲ, ಎಷ್ಟು ಗಟ್ಟಿಯಾಗಿದೆ ನೋಡಿ. Same to same ice cream ಥರನೂ ನಿಮಗೆ ಡೈಲಿ ಇದನ್ನು ತಿನ್ಲಕ್ಕು ತುಂಬಾ ರುಚಿಯಾಗಿರ್ತು ತಿನ್ನೋದಕ್ಕೂ. ಇದನ್ನು ಮಾಡ್ಕೊಳ್ಳಿ. ಹಾಗೆ ನಂದು ಇವತ್ತು ಅಪ್ಪೆ ಹುಳಿ ಎಸ್ ರೆಡಿ ಇದ್ದು. ಅಪ್ಪೆ ಹುಳಿಗೆ ಹೋಳೆಲ್ಲ ಕೊಚ್ಚಿಟ್ಕೊಂಡು ಈಗ ಅಡುಗೆ ಮಾಡಲು ಸ್ಟಾರ್ಟ್ ಮಾಡ್ತೆ. ಅದಕ್ಕಿಂತ ಮುಂಚೆ ಇದು ಮಾಡಿ ಇಟ್ಕೊಂಡ್ಬಿಡ್ತೀನಿ. ಯಾಕಂತಂದರೆ ಇದನ್ನು ಇವತ್ತು ಮಾಡಿದ್ರೆ ನನಗೆ ನಾಳೆ ಇದನ್ನು ತಿಂಬುದಕ್ಕಾಗ್ತು. ಹಾಗಾಗಿ ನಾನಿವಾಗ ಇದನ್ನು ಮಾಡ್ಕೆತ್ತೆ. ಮತ್ತು ನಾನಿವಾಗ ಮಾಡಿ ಮಾಡೋದನ್ನು ಅದನ್ನು ವೀಡಿಯೋ ಮಾಡ್ತೀನಿಲ್ಲ, ನಿಂಗೆ ಅರ್ಥ ಆಯ್ತು ಅನ್ಕತ್ತಿ. ಅದನ್ನು ಅದೇ ಪ್ರೊಸೀಜರಲ್ಲಿ ಮಾಡಿ ತುಂಬಾ ರುಚಿ ಆಗ್ತು, ತಿನ್ನೋದಕ್ಕೂ ತುಂಬ ಟೇಸ್ಟ್ ಆಗ್ತು. ಈ ಥರ ಪುಟ್ಟ ಪುಟ್ಟ ಬೌಲ್ನಲ್ಲೆಲ್ಲ ಹಾಕಿಟ್ಕೊಂಬಿಟ್ರೆ ನೀವು ಸೇಮ್ ಐಸ್ ಕ್ರೀಮ್ ತಿಂದಂಗೆ ಅನ್ನಿಸ್ತು.
ಎಸ್, ನಂದೀಗ ಅಡುಗೆ ರೆಡಿ ಆಯ್ತು. ಹೇಳ್ದಂಗೆ appehuli ಮಾಡಿದ್ದೆ, ಸೂಪರ್ ಆಯ್ದಂಗೆ ಕಾಣಿಸ್ತಾ ಇದ್ದು ನೋಡಿದ್ರೆ. appehuli ಹಾಗೆ ಆ ಒಂದು ಬಸಳೆ ಸೊಪ್ಪಿನ ಸಾಂಬಾರು ಮಾಡಿದ್ದೆ. ಬಸಳೆ ಸೊಪ್ಪಿನ ಸಾಂಬಾರು ರೆಡಿ ಇದ್ದು, ಅದ್ರ ಜೊತೆಗೆ ಈಗ ನಾನು ಹೇಳಿದ್ನಲ್ಲೇ ಅದೇ ರೀತಿಯಾದಂತಹ ಒಂದು ಫುಡ್ಡನ್ನು ರೆಡಿ ಮಾಡಿಟ್ಟಿದ್ದೆ. ಇದು ಇವಾಗ ಬೀಸಿಬಿಟ್ಟು ಕಾಸಿದ್ದು ಇಷ್ಟು ತೆಳ್ಳಗಾಯಿತು ನೋಡಿ, ಬಿಸಿ ಬಿಸಿ ಇದ್ದು ಹಾಗಾಗಿ ತಣ್ಣಗಪ್ಲು ಬಿಟ್ಟಿದ್ದೆ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಫ್ರಿಜ್ನಲ್ಲಿಟ್ಟು ಆನಂತರ ಮತ್ತೆ ಅದನ್ನು ಫ್ರಿಜ್ಜಿಂದ ತೆಗೆದು ಪೂರ್ತಿಯಾಗಿ ಕೂಲ್ ಆದಮೇಲೆ ಅದನ್ನು ತೆಗೆದು ಅದನ್ನು ಇನ್ನೊಂದು ಸಲ ಮಿಕ್ಸಿಗೆ ಹಾಕಿ ಆನಂತರ ಕಪ್ನಲ್ಲಿ ಹಾಕಿ ಇಟ್ಬಿಟ್ರೆ same to same ice cream ತಿಂದಂಗೂ ಆಗ್ತು, ಹಾಗೆ ನಮಗೊಂದು ಒಳ್ಳೆಯ ಆಹಾರವನ್ನು ಪ್ರತಿನಿತ್ಯ ತಗೊಂಡಂಗೂ ಆಗ್ತು. ನಾನು ಇದನ್ನು ಊಟ ಆದ ನಂತರ ರಾತ್ರಿ ಸಮಯದಲ್ಲಿ ಊಟ ಆದ ನಂತರ ತಗತ್ತೆ. ಆ ಟೈಮ್ನಲ್ಲಿ ತಿಂಬ ತಿನ್ನೋದ್ರಿಂದ ಎಂತ ಆಗ್ತಂದರೆ ನಮ್ಮ ದೇಹಕ್ಕೆ ಬೇಕಾದಂತಹ ಪೋಷಕಾಂಶಗಳು ಸಿಕ್ತು. ಅದೇ ರೀತಿ ಊಟ ಆದಮೇಲೆ ಸ್ವಲ್ಪ ಸಿಹಿ ತಿಂದು ಒಂಥರ ಡೆಸರ್ಟ್ ತಿಂದ ಥರ ಫೀಲ್ ಆಗ್ತು. ಇದು ತಿಂಬುದಕ್ಕೆ ತುಂಬಾ ಚೆನ್ನಾಗಿರ್ತು. ಹಾಗಾಗಿ ನಾನು ಇದನ್ನು ರಾತ್ರಿ ಊಟ ಆದ ನಂತರ ತಗತ್ತೆ. ನಿಮಗೆ ಯಾವ ಟೈಮಲ್ಲಿ ಹಸಿವಾಗ್ತೋ ಆ ಟೈಮಲ್ಲಿ ತಗೊಳ್ಳಿ. ಹಸಿವು ಅಪ್ಪುದಕ್ಕೆ, ನಿಶ್ಯಕ್ತಿಗೆ, ಮತ್ತು ತುಂಬ ಕೈಕಾಲೆಲ್ಲ ಸೆಳೆತ ಬರ್ತಾ ಇದ್ದರೆ ಇಂಥದಕ್ಕೆಲ್ಲದಕ್ಕೂ ಇದು ತುಂಬಾ ಒಳ್ಳೆಯದಾಗ್ತು. ಪ್ರತಿನಿತ್ಯ ಆಗದೆ ಹೋದರೂ ವಾರದಲ್ಲಿ ಒಂದು ಎರಡು ದಿನನಾದರೂ ಇದನ್ನು ಮಾಡ್ಕೊಂಡು ತಿನ್ನಿ. ಹಾಗೆ ಇದನ್ನು ಫ್ರಿಜ್ನಲ್ಲಿಟ್ಟರೆ ನಾಲ್ಕರಿಂದ ಐದು ದಿನ ಚೆನ್ನಾಗಿರ್ತು. ಇದು ಏನು ಒಂಚೂರು ಹಾಳಾಗ್ತಿಲ್ಲ. ನಾಲ್ಕರಿಂದ ಐದು ದಿನದ ತನಕ ಇದನ್ನು ಇಟ್ಕೊಂಡು ಪ್ರತಿನಿತ್ಯ ಸ್ವಲ್ಪ ಸ್ವಲ್ಪನೇ ತಿನ್ಲಕ್ಕು ತುಂಬಾ ಟೇಸ್ಟ್ ಆಗ್ತು. ಇದನ್ನು ಪ್ರತಿನಿತ್ಯ ಮಾಡ್ಕೊಂಡು ತಿನ್ನಿ, ರಾಶಿ ಬೇಗ ಹಿಮೋಗ್ಲೋಬಿನ್ ಲೆವೆಲ್ ರಿಕವರಿ ಆಗ್ತು ಅಂತ ಹೇಳ್ತಾ ಇವತ್ತಿನ ಡೇ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಹವ್ಯಕ ಭಾಷೆಯಲ್ಲಿ ಈ ರೀತಿಯಾಗಿ ವ್ಲಾಗ್ ಮಾಡ್ತಾ ಇದ್ದೆ, ಹೆಂಗೆ ಅನಿಸ್ತಾ ಇದ್ದು ಅಂತ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೆ. ಮುಂದಿನ ಒಂದು ವ್ಲಾಗ್ನಲ್ಲಿ ಅಥವಾ ವಿಡಿಯೋದಲ್ಲಿ ನಾವು ಮತ್ತೆ ಭೇಟಿಯಪ್ಪ. ಎಲ್ಲಕ್ಕೂ ನಮಸ್ಕಾರ.